ಎನ್ನ ದೀಕ್ಷಾ ಗುರುಗಳು, ಜ್ಞಾನ ಗುರುಗಳು, ವಿಶ್ವದ ಪ್ರಥಮ ಮಹಿಳಾ ಜಗದ್ಗುರುಗಳಾಗಿರುವಂತಹ ಶ್ರೀಮನ್ ನಿರಂಜನ ಮಹಾ ಜಗದ್ಗುರು ಡಾಕ್ಟರ್ ಮಾತೆ ಮಹಾದೇವಿ ತಾಯಿಯವರನ್ನ ನೆನೆದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಸಂಗೀತ ಬಳಗದವರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನ ಸಲ್ಲಿಸಿ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವಂತಹ ತಾಯಂದಿರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನ ಸಲ್ಲಿಸಿ, ಕಟಗೇರಿ ಗ್ರಾಮದ ಗುರು ಹಿರಿಯರೇ, ಒಟ್ಟಾರೆ ಎಲ್ಲರಿಗೂ ನೀವೆಲ್ಲರೂ ಗುರು ಬಸವ ತಂದೆಯ ಸ್ವರೂಪರ ಅಂತ ಹೇಳಿ ತಿಳಿದುಕೊಂಡು ತಮ್ಮೆಲ್ಲರ ಅಂತರಾತ್ಮಕ್ಕೆ ಭಕ್ತಿಯ ಶರಣು ಶರಣಾರ್ಥಿ. 84 ಲಕ್ಷ ಜೀವಿಗಳಿಗೂ ಕೂಡ ಅಂತ ತಾಕತ್ತು, ಅಂತ ಮಹಿಮೆ ಬಸವಣ್ಣನವರ ಬಸವ ದರ್ಶನ ಅನ್ನುವಂತಹ ಅವರ ಜೀವನದ ಸಿದ್ಧಾಂತಗಳ ನಿಲುವಿನ ಮೇಲೆ, ವೈಚಾರಿಕ ಸಿದ್ಧಾಂತದ ಮೇಲೆ ನಾವಿವತ್ತು ಪ್ರವಚನವನ್ನ ಮಾಡಲಿದ್ದೇವೆ. ಅದಕ್ಕಾಗಿ ಅಂಬಿಗರ ಚೌಡಯ್ಯನವರು ಒಂದು ಮಾತು ಹೇಳ್ತಾರೆ, ಗಾಳಿ ಬಂದಾಗ ತೂರಿಕೊಳ್ಳಿರಯ್ಯ, ಗಾಳಿ ನಿಮ್ಮ ಅಧೀನವಲ್ಲವಯ್ಯ, ಶಿವಶರಣವೆಂಬ ಗಾಳಿ ಬಿಟ್ಟಾಗ ನೀವು ತೂರಿಕೊಳ್ಳಿರಯ್ಯ ಅಂತ ಹೇಳ್ತಾರೆ. ಕಟಗೇರಿ ಗ್ರಾಮದೊಳಗೆ ಒಂದು ಗಾಳಿ ಬಿಟ್ಟೈತಿ, ಬಸವ ದರ್ಶನ ಈ ಪ್ರವಚನ ಅನ್ನುವಂತ ಗಾಳಿ. ಈ ಗಾಳಿ ಬಿಟ್ಟಾಗ ನೀವು ತೂರ್ಕೊಂಡು ಬಿಡ್ಬೇಕು ಏನ್ರಿ ಹೇಳ್ತಾರ ಅವ್ರು. ಈ ಗಾಳಿ ಒಳಗಡೆ ತೂರ್ಕೊಂಡವನ ಪುಣ್ಯವಂತ. ಕೇಳದದ್ದು ಒಂದು ಸಂಭ್ರಮ ಇದು ಪ್ರವಚನ, ಅದು ಬಸವ ದರ್ಶನ ಪ್ರವಚನ. ಇದು ಕಾಗಕ್ಕನ ಗುಬ್ಬಕ್ಕನ ಕತಿ ಅಲ್ಲ ಇದು. ಏನ್ರಿ, ಇದು ಕಾಗಕ್ಕನ ಗುಬ್ಬಕ್ಕನ ಕತೆ ಅಲ್ಲ ಇದು, ಇದು ಗಿಳಿ ಪಾಠ ಅಲ್ಲ ಇದು, ಇದು ಸತ್ತವರ ಕತೆ ಅಲ್ಲ ಇದು, ಸೋದರ ವಧೆಯ ಕತೆ ಅಲ್ಲ ಇದು. ಈ ಕನ್ನಡ ನಾಡಿನೊಳಗಡೆ ಗುರು ಬಸವಣ್ಣನವರು ಬಾಳಿ ಬದುಕಿ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಸಿದ್ಧಾಂತವನ್ನ ತಿಳಿಸಿ ಈ ಅಥಣಿಯ ಪುಣ್ಯ ಭೂಮಿ ಒಳಗಡೆ ಒಬ್ಬ ಶಿವಯೋಗಿ ಹುಟ್ಟಿ ಬರ್ತಾರಂತಂದ್ರೆ ಅದಕ್ಕೆ ಕಾರಣ 12ನೇ ಶತಮಾನದ ನಮ್ಮಪ್ಪ ಬಸವಣ್ಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾವೆಲ್ಲರೂ ನೆನಪಿಟ್ಕೊಳ್ಬೇಕು. ಸುಮ್ಮನೆ ಏನ್ರಿ, ಈ ನಾಡಿನೊಳಗಡೆ ಅನೇಕ ಜನ ಶಿವಯೋಗಿಗಳಾಗಿ ಹೋದ್ರು, ಕಡಕೋಳ ಮಡಿವಾಳಪ್ಪನವರಾಗಿ ಹೋದ್ರು, ಗರಗದ ಮಡಿವಾಳಪ್ಪನವರಾಗಿ ಹೋದ್ರು, ಅಥಣಿ ಶಿವಯೋಗಿಗಳಾಗಿ ಹೋದ್ರು, ಷಣ್ಮುಖ ಶಿವಯೋಗಿಗಳಾಗಿ ಹೋದ್ರು, ಅರಬಾವಿಯ ದುರ್ದುಂಡೇಶ್ವರರಾಗಿ ಹೋದ್ರು, ಅವರಾದಿಯ ಫಲಹಾರೇಶ್ವರರಾಗಿ ಹೋದ್ರು, ಸಾವಳಗಿಯ ಶಿವಲಿಂಗೇಶ್ವರರಾಗಿ ಹೋದ್ರು. ಒಬ್ಬರ ಇಬ್ಬರ ನಾಡಿನ ಒಳಗಡೆ ಶಿವಯೋಗಿಗಳ ಬಗ್ಗೆ ಹೇಳ್ತಾ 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 ಹೋದಾಗ ಇದು ಎದರಿಂದ ಸಾಧ್ಯಪ್ಪ ಅಂತಂತಂದ್ರ ಶಿವಶರಣರ ವಾಣಿಯಿಂದ, ಶಿವಶರಣರ ನುಡಿಯಿಂದ. ಅಬಾಬಾಬ, ಎಂತಹ ಜಗನ್ಮಾತೆ ಅಕ್ಕ ಮಹಾದೇವಿಯ ತಾಯಿ, ಎಂತಹ ನೂಲಿಯ ಚಂದಯ್ಯ, ಎಂತಹ ಬಹುರೂಪಿ ಚೌಡಯ್ಯ, ಎಂತಹ ಹರಳಯ್ಯ, ಮಧುವರಸ ಕಲ್ಯಾಣಮ್ಮ. ಹೆಂಗಿತ್ರಿ ನಮ್ಮಪ್ಪನ ಕಲ್ಯಾಣ, ಗುರು ಬಸವಣ್ಣನವರ ಕಲ್ಯಾಣ ಅಂತಂದ್ರ ಮುಂದೆ ಬರ್ತೈತಿ, ನಿಮ್ಗೆಲ್ಲ ಹೇಳ್ತಾ ಹೋಗ್ತೀನಿ ನಾನು. ಹೆಂಗಿತ್ತ ಕಲ್ಯಾಣ ಕಲ್ಯಾಣದ ಸೊಬಗು ಹೆಂಗಿತ್ತು, ಎಂತಹ ಕಿನ್ನರಿ ಬ್ರಹ್ಮಯ್ಯ, ಎಂತಹ ಬಹುರೂಪಿ ಚೌಡಯ್ಯ, ಎಂತಹ ಅಕ್ಕ ಮಹಾದೇವಿ, ಎಂತಹ ಶರಣೆ ಸತ್ಯಕ್ಕ, ಎಂತಹ ಸೂಳೆ ಸಂಗವ್ವ. ಎಲ್ಲಿಯ ಕಲ್ಯಾಣ, ಎಲ್ಲಿಯ ಕಾಶ್ಮೀರ, ಎಲ್ಲಿಯ ಅಥಣಿ, ಎಲ್ಲಿಯ ಕೂಡಲ ಸಂಗಮ, ಎಲ್ಲಿಯ ಬಿಜಾಪುರ, ಎಲ್ಲಿಯ ಬಸವನ ಬಾಗೇವಾಡಿ, ಇದೆಲ್ಲ ಹೆಂಗ ಸಾಧ್ಯ ಐತಪ್ಪ ಅಂತಂತಂದ್ರೆ ಗುರು ಬಸವ ತಂದೆಯಿಂದ. ಅದಕ್ಕೆ ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಾಕತ್ ಹೆಂಗೈತ್ ನೋಡ್ರಿ. ಬಸವನಾಮ ಮಂತ್ರ, ಆ ಬಸವನ ಕಾರುಣ್ಯ, ಆ ಬಸವಣ್ಣವ್ರ ಬಗ್ಗೆ ಕೇಳೋದೇ ಒಂದು ಆನಂದ. ಅದು ಬಸವ ದರ್ಶನ ಪ್ರವಚನ ಒಂದು ಕೇಳುವಂತಹ ಒಂದು ಈ ಒಂದು ಸುದೈವ ಅಂತ ತಿಳ್ಕೊಬೇಕು, ಸೌಭಾಗ್ಯ ಅಂತ ತಿಳ್ಕೊಬೇಕು. ಈ ಸೌಭಾಗ್ಯ ನಿಮ್ಮದಾಗಿದೆ. ಅದಕ್ಕಾಗಿ ಒಂದು ತಿಂಗಳ ಎಲ್ಲ ಅರಿಗೆನೂ ಇಲ್ಲ, ಚರ್ಗೆನೂ ಇಲ್ಲ, ಪುಟ್ಟ ಗೌರಿ ಇಲ್ಲ, ದೊಡ್ಡ ಗೌರಿ ಇಲ್ಲ, ಯಾವ ಮಾಂಗಲ್ಯ ಇಲ್ಲ, ಏನಿದೆಲ್ಲ ಬಂದ್ ಮಾಡ್ರಿ. ಒಂದ್ ತಿಂಗಳು ಬಂದ್ ಮಾಡ್ರಿ. ಇನ್ನ ಯಾಕ ಬಸವಣ್ಣವ್ರ ಹೆಸರು 800 900 ವರ್ಷ ಆದ್ರೂ ಈ ಭೂಮಿ ಮೇಲೆ ಯಾಕೆ ಅಜರಾಮರವಾಗೈತಿ? ನಮ್ಮ ಹೆಸರು ಇಂದ ವಾದೇವ್ ಅಂದ್ರೆ ನಾಳೆ ಮುಗೀತ್ರಿ. ಬಾಳ 3 ದಿನ. ನಮ್ಮ ಎಷ್ಟು ದಿನ ನೆನ್ಸ್ಕೊತಾರ್ರಿ? 3 ದಿನ. ಇವತ್ತಿಗೆ ಹಿಡಿದು 100 ವರ್ಷಕ್ಕ ನಾವ್ ಯಾರಂತ ಊರಾಗ ಯಾರಿಗೂ ಗೊತ್ತಿರಂಗಿಲ್ಲ, ಯಾರಿಗೂ ಗೊತ್ತಿಲ್ಲ. ಬಾಳ ತ್ರಾಸ ಮಾಡ್ಕೋಬೇಡ, ಇರೋ ಮಠ ಆರಾಮಾಗಿ ಬದುಕೋದು. ಹೆಂಗ್ರಿ? ಆರಾಮಾಗಿ ಬದುಕೋದು. 3 ಹೊತ್ತು ಚಂದ ಏನ್ರಿ ಊಟ ಮಾಡೋದು, ಯಾರ ಬಂದ್ರ ಬರ್ರಿ ಅವ್ವ, ಹೋಗ್ರಿ ಅವ್ವ, ಕುಂಡ್ರಿ, ನಿಂದರ್ರಿ ಅನ್ನೋದು. ಕೈಲಾಸ ಸತ್ತ ಮ್ಯಾಲ ಸಿಗತೈತಿ, ಅಲ್ಲಿ ಯಮದೂತ್ರ ಬರ್ತಾರ, ನಮ್ಮನ್ ಕರ್ಕೊಂಡ್ ಹೊಕ್ಕಾರ, ಅಲ್ಲಿ ಕೈ ಹಿಡಿದು ಎಳ್ಕೊಂಡ್ ಹೊಕ್ಕಾರ, ಕೊಳ್ಳಾಗ ಹಗ್ಗ ಹಾಕ್ತಾರ, ಎಮ್ಮಿ ಮ್ಯಾಲ ಕುಂಡ್ರಸ್ಕೊಂಡ್ ಹೊಕ್ಕಾರ, ಕ್ವಾಣಿನ ಮ್ಯಾಲ ಕುಂಡ್ರಸ್ಕೊಂಡ್ ಹೊಕ್ಕಾರ. ಏನ್ರಿ ಕೇಳಿದಾರ ನೀವೆಲ್ಲ ಪುರಾಣದೊಳಗಡೆ ಹಿಂಗ ಬರ್ತಾನಂತವ, ಕೊಳ್ಳಾಗ ಹಗ್ಗ ಹಾಕ್ತಾನಂತ, ನಮ್ಮನ್ ಕರ್ಕೊಂಡ್ ಹೊಕ್ಕಾನಂತ. ಎಲ್ಲಿ ಏನಿಲ್ಲ, ಸುಡುಗಾಡ್ಸಂತ ಎಲ್ಲ ಇಲ್ಲೇ ಐತಿ. ಏನ್ರಿ ಅದು ಕೇಳಿದ್ರವ್ರು, ಅಯ್ಯ ಎಂದಡೆ ಸ್ವರ್ಗ, ಎಲ್ಲವೋ ಎಂದಡೆ ನರಕ ಅಂತ. ಏನ್ರಿ ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಮೃದು ವಚನವೇ ಸದಾಶಿವನ ಒಲಮೆಯ್ಯ ನೋಡಯ್ಯ ಕೂಡಲ ಸಂಗಮ ದೇವ. ಎಂತ ಮಾತು ಹೇಳಿದ್ರಿ. ಅದಕ್ಕಾಗಿ ಇರೋ ಮಠ ಬಹಳ ಚಂದ ಜೀವನ ಮಾಡಿ ಹೋಗ್ಬೇಕು. ಒಬ್ಬರ ಕಡೆಯಿಂದ ಬೆರಳ ಮಾಡಿ ತೋರಿಸ್ಕೊಲಾರ್ದಂಗೆ, ಒಬ್ಬರ ಕಡೆಯಿಂದ ಅನಸ್ಕೊಲಾರ್ದಂಗೆ, ಒಬ್ಬರ ಕಡೆಯಿಂದ ಬಯಸ್ಕೊಲಾರ್ದಂಗೆ ನಾನು ಅನ್ನೋದನ್ನ ಪಕ್ಕಕ್ಕೆ ತೆಗೆದಿಟ್ಟು ಬದುಕಬೇಕು. ಯಾರಿಗೆ ಬಿಟ್ಟೈತಿ? ಒಂದ್ ದಿವ್ಸ ಇರುದೈತೆ ಐತಲ್ರಿ ಜಾತ್ರೆ, ಯಾರು ಬಿಟ್ಟೈತೇನ? ಏನ್ರಿ ಯಾರಿಗಾರ ಬಿಟ್ಟೈತೇನದು? ಯಾರಿಗೂ ಬಿಟ್ಟಿಲ್ಲದು. ಎಲ್ಲಾರು ಒಂದ್ ದಿವ್ಸ ರೈಟ್ ಹೇಳಬೇಕ. ಎಂತ ಕಾಲತಪ ಅಂತಂತಂದ್ರ ನಾ ಎಲ್ಲಿದೋ ಸುದ್ದಿ ತಂದು ನಿಮಗ್ ಹೇಳೋದಿಲ್ಲ. ಇಲ್ಲೇ ಕೇರಳದ ವಯನಾಡ್ ಒಳಗಡೆ ನ್ಯೂಸ್ದಾಗ ನೀವೆಲ್ಲ ನೋಡ್ತೀರಿ, ಎಂತೆಂತ ಶ್ರೀಮಂತರು, ಎಂತೆಂತ ಬಾಡಿಗೆ ಮನೆ ಕೊಡುವಂತ ವಾರಸುದಾರರು, ಕಂಪ್ಯೂಟರ್ ಇಂಜಿನಿಯರ್ ಮಾಡದವರು, ಬಿ ಇಂಜಿನಿಯರ್ ಮಾಡದವರು, ತತ್ವಜ್ಞಾನಿಗಳು. ಏನ್ರಿ ವಿಜ್ಞಾನಿಗಳು ಕೊಚ್ಕೊಂಡು ಹೋಗ್ಬಿಟ್ರು. ಏನಾಯ್ತು ಅವ್ರ ಪರಿಸ್ಥಿತಿ? ಇವತ್ತಿಗೂ ಕೂಡ ಯಾರು ಇಲ್ಲ. ಬ್ರಿಟನ್ ದೇಶದೊಳಗಡೆ ಹೋದ ವರ್ಷ ಪ್ರವಾಹ ಬಂದಾಗ, ಜಲ ಪ್ರಳಯ ಆದಾಗ, ಭೂಕಂಪ ಆದಾಗ ಒಬ್ಬ ಬಹಳ ದೊಡ್ಡ ಓನರ್ ಇದ್ದ. ಏನ್ರಿ, ಬಹಳ ದೊಡ್ಡ ಓನರ್ ಇದ್ದ. ಅವನು ಒಂದ್ ತಿಂಗಳಿಗೆ ಬಾಡಿಗೆ ಎಷ್ಟು ಬರ್ತಿತ್ತಪ್ಪ ಅಂತಂತಂದ್ರೆ 1,60,00,000 ಬಾಡಿಗೆ ಅವನು. ಇಡೀ ಸಿಟಿ ಒಳಗಿರುವಂತ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಎಲ್ಲ ಅವನವೇ ಇದ್ದು. ಆದ್ರೆ ಅವನಿಗೆ ಅಹಂಕಾರ ಇತ್ತು. ಏನ್ ಅಹಂಕಾರಪ್ಪ ಅಂತಂತಂದ್ರೆ ನಂದು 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 ಅನ್ನುವಂತ ಅಹಂಕಾರ ಇತ್ತು. ಅಹಂಕಾರ ಬಂದಾಗ ನೋಡ್ರಿ ಮನುಷ್ಯ ಹೆಂಗ್ ಕಟ್ತಾನಂತ ಹೇಳಿ. ಆದ್ರ ಹಿಂಗ ಒಂಚೂರು ದೇವ್ರ ಹಿಂಗ್ ಭೂಮಿ ಅಲ್ಲಾಡಿಸ್ಬಿಟ್ಟ, ಬಿಲ್ಡಿಂಗ್ ಎಲ್ಲ ಏನಾದ್ರು ರಪ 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 ಎಲ್ಲ ಬಿದ್ವಾದು. ಬಿದ್ದು ಹೋದಾಗ ತಾನು ಹೊರಗಿದ್ದ, ಮನಿ ಒಳಗಡೆ ಮಕ್ಕಳಿದ್ರು, ಎಲ್ಲಾರು ಗಾಡಿ ಬಿದ್ದು ಎಲ್ಲಾರು ಅಲ್ಲಲ್ಲಿ ಶಿವಾಯ ನಮಃ ಅಂದ್ರು. ಆದ್ರೆ ತಾನು ಎಲ್ಲ ಭೂಪ್ರಳಯ ಆದಾಗ ಗಾಡಿ ಒಳಗಿರುವಂತ ತಿನ್ನಾಕ ಅವಾಗ 2 ಬನ್ ಬ್ರೆಡ್ ಉಳಿದಿದ್ದು, ಹಿಡ್ಕೊಂಡ್ ನಿಂತಿದ್ದ. ಟಿವಿ ಚಾನಲ್ದವರೆಲ್ಲ ಬಂದಾಗ ಹಿಡ್ಕೊಂಡ್ ನಿಂತಿದ್ದ. ಎಲ್ಲಿ ಹೋಯ್ತದೆಲ್ಲ? 1,60,00,000 ಬಾಡಿಗೆ ಮನೆ, ಹೆಂಡ್ರು, ಮಕ್ಕಳು, ಬಂಗಾರ ಸರ, ಬೆಂಡವಾಲಿ, ಅದೇನೋ ಅಂತಾರ ನೋಡ್ರಿ, ನೆಕ್ಲೇಸು, ಚಪ್ಲಾರ, ಇವೆಲ್ಲ ಎಲ್ಲಿ ಹೋದವು? ಎಲ್ಲ ಅಲ್ಲೇ ಹೋದವಲ್ಲ. ನಾ ಚಲೋ ಇದ್ರೆ ಎಲ್ಲ, ನಾ ಚಲೋ ಇದ್ರೆ ಎಲ್ಲ ಇರ್ತೈತಿ, ನಾನ ಹೋದ್ರ ಅದ್ರೊಳಗೆ ಏನೈತಿ? ಅದಕ್ಕ ಜಗತ್ತಿನೊಳಗಡೆ ನನ್ನದನ್ನುವಂಥದ್ದು ಯಾವುದು ಇಲ್ಲ. ಇರುವಂತ ಕ್ಷಣಗಳನ್ನ ಆನಂದ ಪಡ್ರಿ. ವನ ವಿಚಾರಗಳನ್ನ ನಾವು ತಲೆಯೊಳಗೆ ಹಾಕೊಂಡು ಇವತ್ತಿನ ದಿವಸ ಆರೋಗ್ಯವನ್ನ ಹಾಳ ಮಾಡ್ಕೊಳಕತ್ತೀವಿ. ನಶ್ವರ ಮಾಯಾ ಸಾಗರದೊಳಗೆ ಬಾಳಿನ ದೋಣಿಯು ಸಾಗುತ್ತಿದೆ, ಬಾಳಿನ ದೋಣಿಯು ಸಾಗುತ್ತಿದೆ. ನಶ್ವರ ಮಾಯಾ ಸಾಗರದೊಳಗೆ ಬಾಳಿನ ದೋಣಿಯು ಸಾಗುತ್ತಿದೆ, ಬಾಳಿನ ದೋಣಿಯು ಸಾಗುತ್ತಿದೆ. ದೋಣಿಗೆ ನವ ಬಗೆ ರಂಧ್ರವ ಮಾಡಿ ನಗುತ್ತಲಿ ಸಾಗಿಹ ಅಂಬಿಗನು. ದೋಣಿಗೆ ನವ ಬಗೆ ರಂಧ್ರವ ಮಾಡಿ ನಗುತ್ತಲಿ ಸಾಗಿಹ ಅಂಬಿಗನು. ನಶ್ವರ ಮಾಯಾ ಸಾಗರದೊಳಗೆ ಬಾಳಿನ ದೋಣಿಯು ಸಾಗುತ್ತಿದೆ, ಬಾಳಿನ ದೋಣಿಯು ಸಾಗುತ್ತಿದೆ. ಸದ್ಗುಣ ಪೂರ್ಣ ಮಂಗಲ ಗುರುವಿನ ಹಸ್ತಕ್ಕೆ ಸಿಗದಿರೆ ಈ ದೋಣಿ ನಶ್ವರ ಮಾಯಾ ಸಾಗರದೊಳಗೆ ಬಾಳಿನ ದೋಣಿಯು ಸಾಗುತ್ತಿದೆ, ಬಾಳಿನ ದೋಣಿಯು ಸಾಗುತ್ತಿದೆ. ಚಂದ ಹೇಳ್ತಾರೆ. ನಶ್ವರ ಮಾಯಾ ಸಾಗರದೊಳಗೆ ಈ ಬಾಳಿನ ದೋಣಿಯು ಸಾಗುತ್ತಿದೆ. ಅದಕ್ಕಾಗಿ ವರ್ಷದಾಗ ಒಂದು ತಿಂಗಳು ಏನ್ ಮಾಡ್ಕೋಬೇಕ್ರಿ? ಮೆಮೊರಿ ನಮ್ದು ಏನಾಗಿರ್ತೈತಿ, ಸ್ಟೋರೇಜ್ ಫುಲ್ ಆಗಿರ್ತೈತಿ, ಸ್ವಲ್ಪ ಕ್ಲೀನ್ ಮಾಡ್ಬೇಕು. ಶ್ರಾವಣ ಮಾಸ ಅಲ್ಲ ಇದು, ಶ್ರವಣ ಮಾಸ. ಆಡು ಭಾಷೆ ಒಳಗಡೆ ಹೋಗಿ ಏನಾಗೈತ್ರಿ ಅದು? ಶ್ರಾವಣ ತಿಂಗಳು, ಶ್ರಾವಣ ತಿಂಗಳು, ಶ್ರಾವಣ ತಿಂಗಳು ಅಂತ ಹೋಗಿ ಶ್ರವಣ ಮಾಸ ಇದು. ಶ್ರಾವಣ ಮಾಸ ಅಲ್ಲ, ಶ್ರವಣ ಮಾಸ. ಶ್ರವಣ ಅಂತಂದ್ರೆ ಏನ್ರಿ? ಕೇಳೋದು, ಶ್ರವಣಿಸೋದು, ಕಿವಿಯಿಂದ ಕೇಳೋದು. ಶ್ರವಣ ಮಾಸ. ಏನ್ ಕೇಳ್ಬೇಕು? ಮಹಾತ್ಮರ ನುಡಿಗಳನ್ನ, ಪ್ರವಚನಗಳನ್ನ ಕೇಳ್ತಾ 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 ಹೋಗ್ಬೇಕು. ಕೇಳ್ತಾ ಹೋದಾಗ ಮತ್ತ ಅದೇನೋ ಅಂತಾರಲ್ರಿ, ನಮ್ಮೆಲ್ಲರ ಬಾಳೆಗಳು ಹಂಗ ಆಗಬಾರ್ದು. ಒಂದು ತಿಂಗಳ ಆದ್ಮೇಲೆ ಮತ್ತ ಯಥಾಸ್ಥಿತಿಗೆ ಬರಬಾರ್ದು. ಏನಾಗ್ಬೇಕ್ರಿ? ಹಂಗೆ ಇರ್ಬೇಕು. ಇದೊಂದ್ ತಿಂಗಳು ಹೆಂಗಿದೀವಲ್ಲ ಹಂಗೆ ಇರ್ಬೇಕು. ಅಲ್ಲ, ಇದೊಂದ್ ತಿಂಗಳಾನು ಮಾಂಸ ತಿನ್ನೋದ್ ಬಿಡ್ತೀನಿ, 330 ಎಷ್ಟ್ರಿ, 35 ದಿವ್ಸ, 35 ದಿವ್ಸ ತಿನ್ನೋದಾದ್ರ ಅದೇನಾದಂಗಾಯ್ತು? ಅದ್ರಲ್ಲಿ ಏನ್ ಬಂತು ಏನ್ರಿ? ಅದೇನೋ ಅಂತಾರಲ್ಲ, ವರ್ಷಾನುಗತಿ ಪಾಪ ಮಾಡಿ ಸಂಕ್ರಾಂತಿ ದಿವಸ ಬಡಕ್ಕಂತ ನೀರಾಗ ಮುಳುಗಿದ್ರು, ಅದಕ್ಕೆ ಮೀಪರೆ ಪೋಪರೆ ಪಾಪವೇನಿದು ಕೆಸರೆ ಅಂತ ಕೇಳ್ತಾನೆ ಸರ್ವಜ್ಞ. ವರ್ಷಾನುಗತಿ ಪಾಪ ಮಾಡಿ ಶ್ರಾವಣ ತಿಂಗಳದಾಗ ಮೂಗ ಗಟ್ಟ ಹಿಡ್ಕೊಂಡು ಡಬಕ್ಕಂತ ಕೃಷ್ಣ ನದ್ಯಾಗ ಮುಳುಗಿ ಮುಳುಗಿ ಆದ್ರ ಏನ ಪಾಪ ಮೈಗೆ ಹತ್ತಿರ್ತೇನೆ ವರ್ಷ ಬಳಕದ? ಇಲ್ಲ, ಅದೇನು ಮೈಗೆ ಹತ್ತಂಗಿಲ್ಲ ಅದು. ಅದಕ್ಕೆ ಶ್ರಾವಣ ತಿಂಗಳದಾಗ ಒಂದ್ ತಿಂಗಳು ನಾವು ಬಹಳ ಗಂಭೀರವಾಗಿ 6 ಗಂಟೆಗೆ ಎದ್ದು ಏನ್ರಿ ನೋಡ್ಬೇಕು ನೀವು, ಮನೆಯಾಗಿದ್ದ ಎಲ್ಲಾ ದೇವ್ರ ಫೋಟೋಗಳು ಬರ್ರಿ ಬರ್ರಿ ಬೆಳಗೋದ ಬೆಳಗೋದ ಏನ್ರಿ. ಆದ್ರೆ ಒಂದು ತಿಂಗಳ ಆಚರಣೆ ಮಾಡಿಬಿಟ್ರ ಅದು ನಮಗ ಅಲ್ಲ. ಅದಕ್ಕೆ ಹಿಂದಿನ ಕಾಲದೊಳಗ ಪೂಜಾನಿಷ್ಠರಿದ್ರು, ವಿಭೂತಿಯನ್ನ ಧಾರಣೆ ಮಾಡ್ತಾ ಇದ್ರು. ಅವ್ರ ಬದುಕ್ ಹೆಂಗಿತ್ತು ನೋಡ್ರಿ. ಇದೊಂದ್ ತಿಂಗಳು ಮಾಡಿ ಇದೊಂದ್ ತಿಂಗಳು ದಾಟಿ ಹೋಗ್ಬಿಡ್ತದೋ. ಆದ್ರೆ ನಾವು ದಿನನಿತ್ಯ ಇದನ್ನ ಮಾಡ್ತಾ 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 ಹೋದಾಗ ನಮಗೆಲ್ಲಾ ದಿನಗಳು ಶ್ರೇಷ್ಠ ಆಗ್ತಾವ. ಮತ್ತ ಈ ತಿಂಗಳದಾಗ 5 ಸೋಮವಾರಗಳು 4 ಸೋಮವಾರಗಳು ಹಿಂಗ್ ಬಂದಿರ್ತಾವ್ರಿ. ಈ ತಿಂಗಳು 5 ಸೋಮವಾರ ಬಂದಾವ. ಅದಕ್ಕೆ ಏನಂತ ಕರಿತಾರ ನೀವು? ಸಣ್ಣ ಸೋಮವಾರ ಅಂತೀರಲ್ರಿ. ಉಳ್ಕಿದೆಲ್ಲ ಎಂತ ಸೋಮವಾರಗಳು?
ಉಳ್ಕಿದ್ದೆಲ್ಲ ಅವು ಏನ್ರಿ ದೊಡ್ಡ ಸೋಮವಾರಗಳ. ಇದಟ್ಟ ಸಣ್ಣ ಸಾಮಾರ ಅಂತ, ಸಣ್ಣ ಸಾಮಾರ ವಿಶೇಷ ದಿನ ಅದು. ಅದಂತ ಇನ್ನೂ ದಿವಸ ಅರ್ಧ ಮರ್ಧ ಮಾಡ್ತೇವ್ರೆ, ಅವತ್ತೊಂದ್ ದಿವ್ಸ ಫುಲ್ ಮಾಡ್ತೀವಿ, ಅವತ್ತೊಂದ್ ದಿವಸ ಫುಲ್ ಮಾಡ್ತೀವಿ. ಸಾಕ್ಷಾತ್ ಶಿವಭಕ್ತರಾಗಿ ಬಿಟ್ಟಿರ್ತೇವ ಅವತ್ತು ಏನ್ರಿ. ಅದಕ್ಕಾಗಿ ನಾವೇನ್ ಮಾಡ್ಬೇಕಪ್ಪ ಈ ಶ್ರಾವಣ ಮಾಸದೊಳಗಡೆ ಅಂತಂದ್ರೆ ಶ್ರವಣ ಮಾಡಬೇಕು, ತಿಳ್ಕೊಳ್ಬೇಕು. ಯಾವುದನ್ನು ತಿಳ್ಕೊಳ್ಬೇಕು? ವಚನ ಸಾಹಿತ್ಯವನ್ನ, ಬಸವಣ್ಣನವ್ರ ಜೀವನ ಚರಿತ್ರೆಯನ್ನ, ಗುರು ಬಸವಣ್ಣನವರ ಯಾವ ರೀತಿ ಬದುಕಿದ್ರು, ಶಿವಯೋಗಿಗಳು ಯಾವ ರೀತಿ ಬದುಕಿದ್ರು, ಶರಣರು ಯಾವ ರೀತಿ ಬದುಕಿದ್ರು. ಇದು ಎಂತ ನಾಡಪ್ಪ ಅಂತಂದ್ರ ಅಥಣಿ ಅಂತಂದ್ರೆ ಸಾಮಾನ್ಯವಾಗಿರುವಂತ ನಾಡಲ್ಲ ಇದು. ಇದು ಎಂತ ನಾಡಪ್ಪ ಅಂತಂತಂದ್ರ ಶಿವಯೋಗಿಯ ನಾಡು ಅಂತ ಕರೀತಾರೆ ಇದಕ್ಕೆ. ಏನ್ರಿ, ಈ ನಾಡಿನೊಳಗಡೆ ಮೋಸ, ವಂಚನೆ, ಪಟ್ಟಿಂಗ್ತನ ಯಾವ ನಡೆಯಂಗಿಲ್ಲ ಅಂತ ನಮಗ ಸಣ್ಣವ್ರಿದ್ದಾಗ ಹೇಳ್ತಿದ್ರು. ಏ ಶಿವಯೋಗಿಗಳು ಹುಟ್ಟಿದ ನಾಡಪ್ಪ ಅದು, ಅಲ್ಲಿ ಏನು ನಡೆಯಂಗಿಲ್ಲ, ಅಲ್ಲಿ ಮಂದಿ ಬಹಳ ಪುಣ್ಯವಂತರು ನೋಡ್ರಿ, ನಿಮ್ ವಾತಾವರಣ ಹೆಂಗೈತಲ್ಲ ಇಲ್ಲಿ. ಏನ್ರಿ, ನಿಮಗ್ ಮಳಿನೂ ಬಾಳ ಹೆಚ್ಚಾಗಂಗಿಲ್ಲ, ಬಿಸಿಲು ಬಾಳ ಹೆಚ್ಚಾಗಂಗಿಲ್ಲ, ಒಂಥರ ಸೇಫ್ಟಿ ಝೋನ್ ಒಳಗ ಅದೀರಿ ನೀವೆಲ್ಲ, ಹೌದಲ್ರಿ? ಥಂಡಿ ಬಂದಾಗ ಹೆಚ್ಚು ಥಂಡಿನೂ ಬರಂಗಿಲ್ಲ. ಆ ಕಡೆ ಡೆಲ್ಲಿ, ಆಗ್ರಾ, ಕೇರಳದ ಹೋಗ್ರಿ ನೀವು, ಹತ್ತತ್ತು ಹೊಚ್ಕೊಂಡ್ ಮಕ್ಕೋತಾವ್ ರಾತ್ರಿ ಚಳಿಗಾಲದಾಗ. ನಿಮಗ್ ಹಂಗಿಲ್ಲ, ನಿಮಗ್ ಹಂಗಿಲ್ಲ, ನಿಮ್ಮ ಆರೋಗ್ಯನು ಚಂದ ಐತಿ. ಎಂತಹ ರೊಟ್ಟಿ, ಆ ಪಲ್ಯ, ಎಷ್ಟ್ ಗಡಿನಾಡದ ಆಹಾರ ಊಟ ಮಾಡ್ತೀರಿ. ಇದೆಲ್ಲ ಯಾರ ಪುಣ್ಯಪ್ಪ ಅಂತಂತಂದ್ರ ಅಥಣಿ ಮುರುಗೇಂದ್ರಪ್ಪನ ಪುಣ್ಯ ಅಂತ ನಾವು ತಿಳ್ಕೊಳ್ಬೇಕು. ಬಹಳ ಲಿಂಗ ಪೂಜಾನಿಷ್ಠ ಇದ್ರ ಅವ್ರು. ಅವ್ರ ವಾಣಿ ಎಂತದಪ್ಪ ಅಂತಂದ್ರೆ ಏನ್ ಅಂತಾರ ಅದ ಆಗ್ತಿತ್ತು, ಏನ್ ಅಂತಾರಲ್ಲ ಅದಾಗ್ತಿತ್ತು. ಹಣ ಒಂದು ದಿನ ಮುಟ್ಲಿಲ್ಲ ಅವ್ರು. ಏನ್ರಿ, ಏಕವಚನ ಹಚ್ಚಿ ಯಾರಿಗೂ ಮಾತಾಡ್ಲಿಲ್ಲ, ಯವ್ವ ಯಪ್ಪನ ಅಂತಿದ್ರು. ಸನ್ಯಾಸಿ ಆದವ ಎಲ್ಲರಿಗೂ ಯವ್ವ ಯಪ್ಪನ ಅಂತ ಮಾತಾಡ್ಬೇಕು. ಏಕವಚನ ಹಚ್ಚಿ ಮಾತಾಡ್ರೆ ಸನ್ಯಾಸಿ ಅಲ್ಲ ಅಂತ ಕರೀತಾರೆ. ಏನ್ರಿ, ಸನ್ಯಾಸಿ ಆದವ್ರು ಎಲ್ಲರಿಗೂ ಯವ್ವ ಯಪ್ಪ ಅಕ್ಕಂಗ ಯಾರು ನಮ್ಮವುಗಳು ಅಂತ ತಿಳ್ಕೊಬೇಕು. ಅಂದ್ರೆ ನಿಜವಾದ ಸನ್ಯಾಸಿ. ಆ ತಾಕತ್ ಅಥಣಿ ಮುರುಗೇಂದ್ರ ಅಪ್ಪಗಳಂತಲೇ ಇತ್ತಂತ ನೋಡ್ರಿ. ಒಂದು ಸಣ್ಣ ಒಂದು ಉದಾಹರಣೆ ನಿಮಗ ನಾನು ಕೊಡ್ತೀನಿ. ಎಂತ ತಾಕತ್ ಇತ್ತಪ್ಪ ಅಂತಂದ್ರ ಅಥಣಿ ಮುರುಗೇಂದ್ರ ಅಪ್ಪಗಳಂತಲೇ ಸತ್ ಜೀವ ಬದುಕಿಸ್ತಿದ್ರು. ಏನ್ರಿ, ಸತ್ ಜೀವ ಬದುಕಿಸ್ತಿದ್ರು. ಸತ್ 3 ತಾಸ 4 ತಾಸ ಆದ್ರೂ ಕೂಡ ಬದುಕಿಸ್ತಿದ್ರು ಅವರು. ಕೈಕಾಲು ಸೆಟದ್ರು ಕೂಡ ಅವ್ರ ಹಸ್ತ ಇಟ್ರು, ಅವ್ರೊಂದು ಕಿವಿ ಒಳಗಡೆ ಮಂತ್ರವನ್ನು ಊದಿದ್ರು ಅಂತಂತಂದ್ರೆ ಪ್ರಾಣ ಹೊಳ್ಳಿ ಬಂದು ಬಿಡ್ತಿತ್ತು. ಕಾರಣ, ಅವ್ರ ಶಿಷ್ಯರೊಬ್ರು ಅವ್ರ ಉತ್ತರಾಧಿಕಾರಿಯಾಗಿ ಅವ್ರ ಮರಿದೇವರಾಗಿ ಮರುಳು ಶಂಕರ ಅಪ್ಪಗಳು ಅಂತಿದ್ರು. ಇತ್ತೀಚೆಗೆ ಒಂದ್ 10-15 ಏನ ಹೌದಲ್ರಿ, 10-15 ವರ್ಷ ಆಗಿರ್ಬೋದು. ಲಿಂಗೈಕ್ಯರಾದ್ರ ಅವ್ರು. ಅವ್ರ ಈ ಲೋಕದ ಗೊಡವೆ ಬೇಡ ಅಂತ ಹೇಳಿ ಅವ್ರ ಶಿವಯೋಗಿ ತರಾನ ಇದ್ರು ಅವ್ರು. ಗುರುವಿನ ಆಜ್ಞೆ ಅದೇನ್ರಿ, ಗುರುವಿನ ಆಜ್ಞೆ. ಮರುಳು ಶಂಕರ ಸ್ವಾಮಿಗಳು, ಮರುಳು ಶಂಕರ ದೇವರು ಸಣ್ಣವ್ರಿದ್ದಾಗ ಆಡುವಾಗ ಒಂದ್ ಕುತ್ತು ಬಂದಿತ್ತು.
ಮರುಳು ಶಂಕರ ದೇವರಿಗೆ ಒಂದು ಕುತ್ತು ಬಂದಿತ್ತು. ಬಹಳ ದೊಡ್ಡ ಕಥೆ ಇದೆ ಇದು, ಮುಂದೆ ಹೇಳ್ತಾ ಹೇಳ್ತಾ ಹೋಗ್ತೀನಿ. ಯಾಕಪ್ಪ ಅಂದ್ರೆ ಮುರುಗೇಂದ್ರ ಅಪ್ಪಗಳ ತಾಕತ್ ಎಂತದ್ದು ಅಂತ ನಿಮ್ಗೆ ಹೇಳ್ತೀನಿ. ಮಠಕ್ ಮರಿ ಬಿಡ್ತೀವಿ ಅಂತ ಬೇಡ್ಕೊಂಡಿದ್ರು. ಹುಡುಗೇನೋ ಅಚಾತುರ್ಯ ಮಾಡಾಕ್ ಹೋಗಿ, ಆಡಾಕ್ ಹೋಗಿ, ಅದೇನೇನೋ ಆಗಿ ಪಾಪ ಪಾದ ಪ್ರಾಣ ಹೊಳಲಿಲ್ಲ. ಏನ್ರಿ, ಪಾದ ಪ್ರಾಣ ಹೊಳಲಿಲ್ಲ. ಯಾರ್ದು? ಮರುಳು ಶಂಕರ ಶಿವಯೋಗಿಗಳು. ಈಗ ಸಣ್ಣ ಮಗ ಹಿಂಗೇನಾರ ಆತಂದ್ರ ಮನಿಯೊಳಗ್ ಬಹಳ ತ್ರಾಸ ಅಕ್ಕ. ಬಡ ಬಡ ಅವಾಗಿನ ಕಾಲಕ್ಕೆ ಅಷ್ಟೊಂದು ದವಾಖಾನೆ ಇರ್ಲಿಲ್ಲ, ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳು ಇರ್ಲಿಲ್ಲ. ಜೀವ ಹೋಗಿ ಒಂದ್ ತಾಸ ಆಗಿತ್ತು. ಕೈಕಾಲು ತಿಕ್ಕಿ ನೋಡಿದ್ರು, ಎಲ್ಲಾ ಮಾಡಿ ನೋಡಿದ್ರು, ಜೀವ ಹೊಳ್ಳಿ ಬರ್ಲಿಲ್ಲ. ಇನ್ನ ಮರುಳ ಶಂಕರ ದೇವರು ಸಣ್ಣವ್ರು ಇದ್ದಾಗನ, ಸಣ್ಣ ಕೂಸಿದ್ದಾಗನ ಆ ಕಡೆ ಸನೆ ಮಾಡಿದ್ರು. ಯಾಕಡೆ ರೀ? ಆ ಕಡೆ. ಅವಾಗ ಅವ್ರ ತಾಯಿ ಅಂದ್ಲು, ಅತನಿ ಮುರುಗೇಂದ್ರ ಅಪ್ಪಗಳ ಬಗ್ಗೆ ನಮಗ ಬಹಳ ನಂಬಿಕೆ ಐತಿ, ಬಹಳ ಕಾಳಜಿ ಐತಿ. ನನ್ನ ಮಗನ ಮರುಳ ಶಂಕರ ದೇವರನ್ನ ಒಂದ್ಸಲ ಅವ್ರಿಗೆ ಕೇಳೋನು, ಯಾಕಂದ್ರೆ ಅವ್ರಿಗೆ ಆಗಿ ಮೀಸಲಿಟ್ಟ ಮಗ ಇದು, ಅವ್ರಿಗೆ ಆಗಿ ಮೀಸಲಿಟ್ಟಿರುವಂತ ಕೂಸಿದು, ಅವ್ರ ಮಠಕ್ಕೆ ಕೊಡ್ತೇನೆ ಅನ್ನುವಂತ ಒಂದು ಕೂಸಿದು, ಏನ್ ಮಾಡ್ತಾರ ನೋಡೋಣ ಅಂತ ಹೇಳಿ ಮಠಕ್ಕೆ ತಗೊಂಡು ಬರ್ತಾರ. ಎಲ್ಲ ತೀರ್ಕೊಂಡು ಹೆಣ ಆಗಿರ್ತದೆ. ಮಠಕ್ಕೆ ತಗೊಂಡು ಬಂದಾಗ ಅಪ್ಪಗಳಂತಾರ, ನೋಡುವ ಶಿವ ಕೊಟ್ಟು ಸತ್ ಶಿವ ಕಸಗೊಂಡ ಏನ್ ಮಾಡಾಕ್ ಬರ್ತೈತಿ ಅಂತ ಅಂದಾಗ ಅವ್ರವ್ವ ಹೇಳ್ತಾಳ, ಯಪ್ಪ ನಿನಗಾಗಿ ಮೀಸಲಿಟ್ಟಿದ್ದು ಬಂದ್ ಅರ್ಧಕ್ಕ ಹೋದ್ರ ತಪ್ಪಕ್ಕತಿ, ಅಪರಾಧ ಆಕತಿ, ಪರಮಾತ್ಮನಿಗೆ ನೀನು ಸುಳ್ಳು ಬೀಳ್ತಿ, ನಾವು ಸುಳ್ಳು ಬೀಳ್ತೇವಿ, ಇದು ನಿನ್ ಸ್ವತ್ತು ಅಂತ ಹೇಳಿ ಅಪ್ಪಗಳು ಉಡಿಯೋದಾಗ ಹಾಕಿ ಹೋಗ್ಬಿಟ್ಲು ಆ ತಾಯಿ. ಅಪ್ಪಗಳು ಸೀದಾ ತಗೊಂಡು ಲಿಂಗ ಪೂಜಾ ಕೋಣೆಗೆ ತಗೊಂಡು ಹೋದ್ರು. ಲಿಂಗ ಪೂಜಾ ಕೋಣೆಗೆ ತಗೊಂಡು ಹೋದ ತಕ್ಷಣ ಅಲ್ಲಿ ಶಿವಯೋಗಿಗಳಿಗೆ ನಮ್ಮ ಶರೀರದೊಳಗಡೆ 10 ತರದ ವಾಯುಗಳಿರ್ತಾವ, ಅದ್ರೊಳಗೆ ಧನಂಜಯ ವಾಯು ಅಂತ ಇರ್ತದೆ. ಅದ್ರ ಬಗ್ಗೆ ಮುಂದೆ ಹೇಳ್ತಾ ಹೋಗ್ತೀನಿ ನಿಮಗ. ಧನಂಜಯ ವಾಯು ಅಂತಂದ್ರೆ ಏನು, ಸತ್ತವ್ರು ಹೆಂಗ್ ಸಾಯ್ತಾರ, ದುಃಖ ಯಾಕೆ ಆಗ್ತತಿ, ಯಾಕೆ ನಾವು ಅಳ್ತೀವಿ, ಆಮೇಲೆ ಯಾಕೆ ಈ ಪ್ರಪಂಚದೊಳಗೆ ಇಟ್ಟೊಂದು ಜಂಜಾಟಕ್ಕೆ ನಾವು ಒಳಗಾಗಿದ್ದೀವಿ, ಪ್ರತಿಯೊಂದಕ್ಕೂ ನಿಮಗೆ ನಾನು ದಿನನಿತ್ಯ ನಾನು ಉತ್ತರ ಕೊಡ್ತಾ ಹೋಗ್ತೇನೆ. ಆದ್ರೆ ಇವತ್ತು ನಿಮ್ಗೆ ಉದಾಹರಣೆಯನ್ನು ನಾನು ಕೊಟ್ಟು ಹೇಳ್ತಾ ಇದ್ದೇನೆ. ಲಿಂಗ ಪೂಜೆ ಮಾಡ್ತಾ ಮಾಡ್ತಾ ದೃಷ್ಟಿಯೋಗ ಮಾಡ್ತಾ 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 ಒಂದು ಕಿವಿ ಒಳಗಡೆ ಊದಿ ಲಿಂಗದ ದೃಷ್ಟಿಯನ್ನ ಮಗುವಿನ ಮೇಲೆ ಇಡ್ತಾರ. ಮಗುವಿಗೆ ಹಾದ ಉಸಿರು ವಾಪಸ್ ಬರ್ತತಿ, ಮಗು ಕೈಕಾಲು ಆಡ್ಸಕ್ ಚಾಲೂ ಆಗ್ತೈತಿ. ಮನಿ ಕರಿ ಕಳಿಸ್ತಾರ, ನೋಡುವ ಯಾವ್ದೋ ಹಿಂದಿನ ಜನ್ಮದ ಪುಣ್ಯ ಇತ್ತು, ನಿನ್ನ ಮಗ ಅರ್ಧ ದಾರಿಗೆ ಹೋಗಿದ್ದ, ಮತ್ ಹೊಳ್ಳಿ ಬಂದ ಬಾ ಅಂತ ತಾಯಿನ ಕರೆಸಿ ತಾಯಿ ಉಳಿಯದಾಗ ಹಾಕಾಕ್ ಹೋಗ್ತಾರ. ನಾಯಿನು ಅಲ್ಲಿಪ ಇದು ನಿಂದು ಅಂತ ಅವ್ರವ್ವ ಕೊಟ್ಟು ಅಥಣಿ ಮಠಕ್ಕೆ ಕೊಟ್ಟು ಹೋಗುವಾಗ ಶಿವಗಳೊಂದು ಮಾತು ಹೇಳ್ತಾರ, ನೋಡುವ ಇನ್ನ 100 ವರ್ಷ 3 ತಿಂಗಳ ಆಗೋ ಮಠ ಈ ಇವಾಗ ಎಂತ ದೊಡ್ಡ ಕಲ್ಲು ಹಾಕಿದ್ರು ಸಹಿತ ಒಂದು ಜೀವ ಹೋಗುದಿಲ್ಲ ಅಂತ.
ಅವ್ರ ವಾಣಿ ಅಂತ 100 ವರ್ಷ 3 ತಿಂಗಳು ಬದುಕಿದ್ರ ಅವ್ರು. ನೀವೆಲ್ಲ ನೋಡಿರಿ ಅವ್ರು ಗಚ್ಚಿನ ಮಠದಾಗ, ಅಥಣಿ ಗಚ್ಚಿನ ಮಠದಾಗ ನೀವೆಲ್ಲ ನೋಡಿದಿರಿ. ಎಷ್ಟ್ರಿ? 100 ವರ್ಷ 3 ತಿಂಗಳು ಬದುಕಿದ್ರು. ಶಿವಯೋಗಿ ಒಳಗಡೆ ಅಂತಹ ತಾಕತ್ತಿತ್ತು ಮುರುಗೇಂದ್ರ ಅಪ್ಪುಗಳಂತಲೇ. ಮುರುಗೇಂದ್ರ ಅಪ್ಪುಗಳು ಅಂತಂದ್ರೆ ಸಾಮಾನ್ಯರಲ್ಲ, ತಮ್ಮೊಳಗ ಪರಮಾತ್ಮನನ್ನ ಕಂಡವರು, ತಮ್ಮೊಳಗ ಗುರು ಬಸವಣ್ಣನವರನ್ನ ಕಂಡವರು. ಅಂತ ಶಿವಯೋಗಿಗಳು ಈ ನಾಡಿನೊಳಗಡೆ ಆಗಿ ಹೋಗ್ಯಾರ. ಅವ್ರು ಕುಂತ್ರು ಬಸವ ಬಸವ ಅಂತಿದ್ರು, ನಿಂತರು ಬಸವ ಬಸವ ಅಂತಿದ್ರು, ಮಲಗುವಾಗೂ ಬಸವ ಬಸವ ಅಂತಿದ್ರು. ಅಂತ ಶಿವಯೋಗಿಗಳು ದಾಟಿ ಹೋಗಿರುವಂತಹ, ಬದುಕಿ ಬಾಳಿ ಹೋಗಿರುವಂತಹ ಈ ಭೂಮಿ ಒಳಗಡೆ ಇನ್ನಷ್ಟು ಹೆಚ್ಚಿನ ರೀತಿ ಒಳಗಡೆ ಬಸವಣ್ಣವ್ರ ಕಾರ್ಯಕ್ರಮಗಳು, ಬಸವ ತತ್ವ, ಬಸವಣ್ಣವರ ಸಿದ್ಧಾಂತ ಅಕ್ಷರಶಃ ಈ ನಾಡಿನೊಳಗಡೆ ನಡೀತಾ ಇರುವಂತಹದ್ದು ನಮಗ ಬಹಳಷ್ಟು ಖುಷಿಯನ್ನ ತಂದಿದೆ, ಬಹಳಷ್ಟು ಆನಂದವನ್ನ ತಂದಿದೆ ತಾಯಂದ್ರೆ. ಅದಕ್ಕಾಗಿ ಇಲ್ಲಿ ನಾವು ಇಂಥ ಪ್ರವಚನಗಳನ್ನ ದಿನನಿತ್ಯ ದಿನನಿತ್ಯ 30 ದಿವಸಗಳ ಕಾಲ ನಾವು ಕೇಳ್ತಾ ಹೋಗಬೇಕು. ನೀವು ಹೊಟ್ಟಿ ಪ್ರಸಾದವನ್ನ ದಿನನಿತ್ಯ ನೀವು ಮಾಡ್ತೀರಿ. ಇನ್ನ ನೆತ್ತಿಯ ಪ್ರಸಾದವನ್ನ ನೀವೆಲ್ಲರೂ ತೆಗೆದುಕೊಳ್ತಾ ಇದ್ದೀರಿ. ಇದು ನೆತ್ತಿಯ ಪ್ರಸಾದ, ಇದು ಅನ್ನವನ್ನ ಚೆಲ್ಬ್ಯಾಡ್ರಿ. ಅದಕ್ಕಾಗಿ ಲಿಂಗದ ಪ್ರಸಾದವನ್ನು ಅಂಗಕ್ಕೆ ಕೊಂಬೋರು ಗಂಗಾಳದೊಳಗೆ ಕೈ ತೊಳೆದು ಚೆಲ್ಲುವ ಮಂಗಗಳ ನೋಡ ಸರ್ವಜ್ಞ ಅಂತೇಳಿ ಸರ್ವಜ್ಞ ಮೂರ್ತಿ ಹೇಳ್ತಾರೆ. ನೀವ್ಯಾರು ಕೂಡ ಉಣ್ಣು ತಾಟ ಒಳಗ ಬಿಡಾಕ್ ಹೋಗ್ಬ್ಯಾಡ್ರಿ, ಉಣ್ಣು ತಾಟ ಒಳಗ ಏನು ಬಿಡಾಕ್ ಹೋಗ್ಬೇಡ್ರಿ. ನೀವ್ ಎರಡು ಸಲ ನೀಡಿಸ್ಕೊಳ್ಳೋಲ್ರಿ ಯಾಕ, ಆದ್ರ ಒಮ್ಮೆ ಎಲ್ಲವನ್ನು ತಗೊಂಡು ನೀವ್ ಬಿಡುವಂಗ ಇದನ್ ಮಾಡಾಕ್ ಹೋಗ್ಬೇಡ್ರಿ. ಆ ಪ್ರಸಾದದ ಹಿಂದ ಸಾವಿರಾರು ರೈತರ ಶ್ರಮ ಇರ್ತೈತಿ. ಅದಕ್ಕಾಗಿ ಮೊದಲು ನಾವು ಈ ಭಾರತ ದೇಶದ ರೈತರಿಗೆ ನಾವು ಗೌರವವನ್ನ ಕೊಡಬೇಕು. ಯಾಕಪ್ಪ ಅಂತಂತಂದ್ರ ಈ ನಾಡಿಗೆ ನೇಗಿಲ ಯೋಗಿ ಬಹಳ ಅವಶ್ಯ ಇದ್ದಾರೆ. ಎಲ್ಲರೂ ಡಾಕ್ಟರ್ ಆಗ್ತಾರ, ಪ್ರೊಫೆಸರ್ ಆಗ್ತಾರ, ಬ್ಯಾಂಕ್ ಮ್ಯಾನೇಜರ್ ಆಗ್ತಾರ, ಎಲ್ಲ ಆಗ್ತಾರ. ಆದ್ರ ಒಬ್ಬ ರೈತ ಆಗೋದು ಬಹಳ ಕಷ್ಟದ. ರೈತ ಆಗ್ಬೇಕು, ಅವನ ಶ್ರಮ ಅವನಿಗೆ ಗೊತ್ತು. ನೀರ್ ಹಾಸ್ತಾರ, ಭತ್ತ ಬಿತ್ತಾರ, ಅವನ್ ಹೋಗಿ ನೋಡ್ತಾರ. ಭತ್ತ ಈ ಎರಿ ಭೂಮಿಯಾಗ ಬಿತ್ತಿರ್ ಹುಟ್ಟಂಗಿಲ್ಲ, ಅದು ಕೆಸರಿನ್ಯಾಗ ಬಿತ್ತಬೇಕದ. ಕೆಸರಿನ್ಯಾಗ ಬಿತ್ತಿದ್ರ ಭತ್ತ ಹುಟ್ಟುತ್ತದೆ. ಅಂತ ಒಂದು ಶ್ರಮದಿಂದ ಬಂದಿರುವಂತಹ ಅನ್ನವನ್ನ ನಾವು ಚೆಲ್ಲಿದ್ರ ಅವ್ರ ಪಾಪ, ಅವ್ರ ಶಾಪ ನಮಗ ತಟ್ಟದೇ ಇರೋದಿಲ್ಲ. ಅದಕ್ಕಾಗಿ ಪ್ರಸಾದ ಮಾಡುವಾಗ ಇದನ್ನ ಯಾರು ಬಿತ್ತ್ಯಾರಲ್ಲ, ಇದನ್ನ ನಮಗೆ ಯಾರು ಕೊಟ್ಟಾರಲ್ಲ, ಅವ್ರು 100 ಕಾಲ ಪರಮಾತ್ಮ ಬಹಳ ಚಂದ ಇಡ್ಲಿ ಅವ್ರನ್ನ ಅಂತೇಳಿ ನೀವೆಲ್ಲರೂ ಏನ್ ಮಾಡ್ಬೇಕಪ್ಪ, ಇವತ್ತಿನ ಪ್ರಸಾದವನ್ನ ಸ್ವೀಕಾರ ಮಾಡಬೇಕು ಅನ್ನುವಂತ ಈ ಸಂದರ್ಭವನ್ನ ಹೇಳ್ತಾ.
ಎನ್ನ ಹಾನಿ ವೃತ್ತಿ ನಿಮ್ಮದಯ್ಯ, ಹಾನಿ ವೃತ್ತಿ ನಿಮ್ಮದಯ್ಯ, ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ವಾಮಕ್ಷೇಮ ನಿಮ್ಮದಯ್ಯ.
ಎನ್ನ ಮಾನವ ಮಾನ ನಿಮ್ಮದಯ್ಯ.